Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಲಕ್ಷ್ಮಿ ಸದಾ ನೆಲೆಸಬೇಕು ಅಂದರೆ ನಾವೇನು ಮಾಡಬೇಕು? ದೇವರ ಮನೆಯಲ್ಲಿ ಸದಾ ದೀಪ ಉರಿತಾ ಇರಬೇಕು ಅಲ್ವಾ? ಸೊ ಈ ದೇವರ ಮನೆಯಲ್ಲಿ ಸದಾ ದೀಪ ಹೇಗೆ ಉರಿಬೇಕು ಅನ್ನೋದಕ್ಕೆ ನಾನು ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಗಮನ ಕೊಟ್ಟು ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಮೊದಲನೇದಾಗಿ ನಾನು ಈ ರೀತಿ ದೀಪವನ್ನು ತೊಗೊಂಡಿದ್ದೀನಿ. ಸಾಮಾನ್ಯವಾಗಿ ಈ ರೀತಿ ದೀಪ ತೊಗೊಂಡವಾಗ ಏನಾಗುತ್ತೆ, ಬತ್ತಿ ಜಾರ್ ಹೋಗಿಬಿಡುತ್ತೆ ಅಲ್ವಾ? ಸೊ ನೀವೇನು ಮಾಡಬೇಕು, ಈ ರೀತಿ ಸ್ಕ್ರೂ ಇರುವಂತಹ ದೀಪನ ತಗೊಳ್ಳಿ. ಸ್ಕ್ರೂ ಇಲ್ಲದೆ ಇರುವಂತಹ ದೀಪವನ್ನು ತಗೊಂಡ್ರೆ ನೀವು ಬತ್ತಿ ಹಾಕಿದವಾಗ ಅದು ಬೇಗನೆ ಜಾರಿ ಅದು ಜಾಸ್ತಿ ಹೊತ್ತು ಉರಿಯೋದಿಲ್ಲ. ಅದೇ ನೀವು ಈ ರೀತಿ ಸ್ಕ್ರೂ ಇರುವಂತಹ ಬತ್ತಿನ ತಗೊಂಡ್ರೆ ಅದು ತುಂಬ ಹೊತ್ತು ಉರಿಯುತ್ತೆ ದೀಪ ಅಂತ ಹೇಳ್ಬೋದು. ಅಂದರೆ ಸ್ಕ್ರೂ ಇಲ್ಲದೇ ಬರೀ ಖಾಲಿ ಇರುತ್ತಲ್ವ ದೀಪ, ಆ ಥರದ್ದು ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನೆಕ್ಸ್ಟ್ ನೋಡಿ, ನಾನು ದೀಪನ ನಾನಿಲ್ಲಿ ಹಚ್ಚಲಿಕ್ಕೆ ಎರಡು ಬತ್ತಿಯನ್ನು ತೊಗೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಸಿಂಗಲ್ ಬತ್ತಿಯನ್ನು ಹಚ್ಚಬಾರ್ದು ದೀಪಕ್ಕೆ. ದೇವರ ದೀಪಕ್ಕೆ ಒಂದೇ ಸಿಂಗಲ್ ದೀಪವನ್ನು, ಅಂದರೆ ಸಿಂಗಲ್ ಬತ್ತಿನ ಹಚ್ಚಬಾರ್ದು. ನೋಡಿ, ನಾನೀಗ ಬತ್ತಿನ ಹೊಸಿಬೇಕಾದ್ರೆ ಕೈಗೆ ಸ್ವಲ್ಪವೇ ಸ್ವಲ್ಪ ನೀವು ಹಾಲನ್ನು ಹಚ್ಕೋಬಹುದು, ಅವಾಗೂ ಕೂಡ ತುಂಬ ಚೆನ್ನಾಗಿ ಬತ್ತಿ ತೆಳುವಾಗಿ ಬರುತ್ತೆ. ಅಥವಾ ವಿಭೂತಿನ ಹಚ್ಕೋಬಹುದು. ನಾನಿಲ್ಲಿ ವಿಭೂತಿಯನ್ನು ಕೈಗೆ ಅಂಗೈಗೆ ಸ್ವಲ್ಪ ಬತ್ತಿ ಮಾಡಲಿಕ್ಕೆ ಸ್ವಲ್ಪ ಹಚ್ಕೊಂಡ್ಬಿಟ್ಟು ನೆಕ್ಸ್ಟ್ ನಾನು ಈ ಬತ್ತಿನ ನೋಡಿ ಈ ರೀತಿ ಅಂಗೈಯಲ್ಲಿ ಈ ರೀತಿ ಹೊಸಿತಾ ಇದ್ದೀನಿ. ನೋಡಿ ಎಷ್ಟು ತೆಳುವಾಗಿ ಬಂತು ಅಂತ ಹೇಳಿ. ಇನ್ನೂ ಚೆನ್ನಾಗಿ ನೀಟಾಗಿ ನೀವು ಪ್ರೆಸ್ ಮಾಡಿ ಈ ರೀತಿ ಹೊಸಿತಾ ಬಂದರೆ ತೆಳುವಾಗಿ ಈ ಬತ್ತಿಗಳು ಬರ್ತವೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂತು ಅಂತ ಹೇಳಿ. ಬತ್ತಿ ಎಷ್ಟು ತೆಳುವಾಗಿ ಚೆನ್ನಾಗಿ ನೀವು ಹೊಸಿತೀರೋ ಅಷ್ಟು ಚೆನ್ನಾಗಿ ದೀಪ ಉರಿಯುತ್ತೆ ಅಂತಲೇ ಹೇಳಬಹುದು. ನೋಡಿ, ನಾನಿಲ್ಲಿ ಎರಡೂ ಬತ್ತಿಯನ್ನು ಕೂಡ ನೀಟಾಗಿ ಹೊಸದುಕೊಂಡು ತಗೊಬಂದಿದ್ದೀನಿ. ಹಾಗೆಯೇ ಮುಂದ್ಗಡೆ ಎರಡು ಬತ್ತಿ ಇದೆಯಲ್ವಾ, ಇದನ್ನು ಈ ರೀತಿ ನೋಡಿ ಈ ರೀತಿ ಜಾಯಿಂಟ್ ಮಾಡ್ತಾ ಇದ್ದೀನಿ. ಬತ್ತಿಗೆ ನಾನು ಸ್ವಲ್ಪವೇ ಸ್ವಲ್ಪ ವಿಭೂತಿನ ಹಚ್ಕೊಂಡ್ಬಿಟ್ಟು ನೋಡಿ ಈ ರೀತಿ ಜಾಯಿಂಟ್ ಮಾಡ್ತಾ ಇದ್ದೀನಿ. ಈಗ ಈ ಸ್ಕ್ರೂನ ಬಿಚ್ಕೊಂಡು ನೀವು ಅದಕ್ಕೆ ಹಾಕ್ಬೋದು, ಅಥವಾ ನೀವು ಸ್ಕ್ರೂನ ಒಳಗಡೆನೆ ನೀವು ಹೀಗೆ ಹಾಕ್ಬೋದು. ನೋಡು, ನಾನು ಫಸ್ಟು ಸ್ಕ್ರೂನ ಬಿಚ್ತೀನಿ, ಬಿಚ್ಚಿಬಿಟ್ಟು ನಾನು ಬತ್ತಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಸಿಯಾಗಿ ಆವಾಗ ಹಾಕ್ಕೊಳ್ಬಹುದು. ನೋಡಿ, ಎರಡೂ ನಾವು ಈಗ ಮಿಡಲ್ನಲ್ಲಿ ನಾವು ತೆಕ್ಕೊಂಡು ನೋಡಿ ಈ ರೀತಿ ಎಳೆದು ಬಿಟ್ಟರೆ ಆಯಿತು. ಮುಂದ್ಗಡೆ ಸ್ವಲ್ಪ ದೀಪ ಹಚ್ಚಲಿಕ್ಕೆ ಅನುಕೂಲ ಆಗಲಿ ಅಂತ ಸ್ವಲ್ಪ ಹೀಗೆ ಮಾಡಿ. ನಂತರ ಈ ದೀಪಕ್ಕೆ ನೀವು ಎರಡು ಸ್ಪೂನಿನಷ್ಟು ಎಣ್ಣೆನ ಹಾಕ್ಕೊಳ್ಳಿ.
ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಈ ಸ್ಕ್ರೂನ ಅಲ್ಲಿ ಟೈಟಾಗಿ ಅದನ್ನು ಸ್ಕ್ರೂ ಹಾಕಿದರೆ ಆಯಿತು. ಬೇಡ, ನಾವು ಫಸ್ಟು ಬತ್ತಿಯನ್ನು ಹಾಕೋದಿಲ್ಲ, ಫಸ್ಟು ನಾವು ಎಣ್ಣೆನೇ ಹಾಕೋದು ಅಂತ ನೀವು ಹೇಳೋದಾದರೆ ಆಯಿತು, ಅದನ್ನು ಕೂಡ ಮಾಡ್ಬೋದು. ನೋಡಿ, ಫಸ್ಟ್ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ನಂತರ ನೀವು ಬತ್ತಿನ ಹೇಗೆ ಹಾಕೋದು ಅಂತ ತಿಳಿಸ್ತಾ ಇದ್ದೀನಿ. ನೋಡಿ, ಫಸ್ಟ್ ನಾವೇನು ಬತ್ತಿ ಹಾಕಿದ್ವಲ್ಲ ಅದನ್ನು ತೆಗೆದೆ ನಾನು, ಓಕೆನಾ. ಈಗ ನೋಡಿ, ನಾವು ಆಲ್ರೆಡಿ ಎಣ್ಣೆ ಹಾಕಿದ್ದೀವಿ. ಈ ಎಣ್ಣೆ ಹಾಕಿರುವ ದೀಪಕ್ಕೆ ಬತ್ತಿನ ನೋಡಿ, ನಾವೇನೀಗ ಚೂಪಾಗಿ ಮಾಡ್ಕೊಂಡ್ವಲ್ಲ ಅದನ್ನು ನೀವು ಈ ರೀತಿ ಒಳಗಡೆ ಹಾಕಿ ಮೇಲ್ಗಡೆಯಿಂದ. ನಂತರ ಇಲ್ಲಿ ಸೈಡಿಂದ ಕಾಣಿಸುತ್ತಲ್ವ, ಅಲ್ಲಿಂದ ನೀವು ಹೀಗೆ ಎಳೆದು ಬಿಟ್ಟರೆ ಆಯಿತು. ಈಸಿಯಾಗಿ ನೀವು ಬತ್ತಿನ ಹಾಕ್ಕೊಳ್ಬಹುದು. ನೋಡಿ, ಎಷ್ಟು ಈಸಿ ಅಲ್ವಾ. ಹಾಗೆಯೇ ದೀಪ ಹಚ್ಚೋದು ಕೂಡ ನೋಡಿ ನಾನೀಗ ತೋರಿಸ್ಕೊಡ್ತೀನಿ. ಕೆಲವೊಂದು ಸರಿ ನಾವು ಎಷ್ಟೇ ಕಡ್ಡಿ ಗೀರಿದ್ರೂ ಕೂಡ ಬೇಗನೆ ಬತ್ತಿ ಹತ್ಕೊಳ್ಳೋದೇ ಇಲ್ಲ, ದೀಪ ಹತ್ಕೊಳ್ಳೋದೇ ಇಲ್ಲ ಅಲ್ವಾ ಕೆಲವೊಂದು ಸಾರಿ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಒಂದು ಟ್ರಿಕ್ಕನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ಒಂದು ಕರ್ಪೂರನ ತೊಗೊಂಡ್ಬಿಟ್ಟು ಕರ್ಪೂರನ ನೀವು ನೋಡಿ, ನಾನಿಲ್ಲಿ ಎಣ್ಣೆಗೂ ಕೂಡ ಕರ್ಪೂರ ಹಾಕ್ಕೊಳ್ತಾ ಇದ್ದೀನಿ. ಇದರಿಂದ ಮನೆಯಲ್ಲಿ ಒಂಥರ ಸುವಾಸನೆ ಕೂಡ ಬರ್ತಿರುತ್ತೆ. ಹಾಗೆಯೇ ನೀವು ಸಂಜೆ ಹೊತ್ತು ದೀಪ ಹಚ್ಚಿದಾಗ ಸೊಳ್ಳೆ ಕೂಡ ಬರೋದಿಲ್ಲ, ಈ ಕರ್ಪೂರದ ಸ್ಮೆಲ್ಲಿಂದ ಸೊಳ್ಳೆ ಕೂಡ ಬರೋದಿಲ್ಲ. ತುಂಬ ಮನೆಯೆಲ್ಲ ಪಾಸಿಟಿವ್ ವೈಬ್ಸ್ ಕೂಡ ಇರುತ್ತೆ ನೋಡಿ. ಹಾಗೆಯೇ ದೀಪ ಹಚ್ಚುವಾಗ ಮುಂದ್ಗಡೆ ಬತ್ತಿಗೆ ನಾನು ಸ್ವಲ್ಪವೇ ಸ್ವಲ್ಪ ಕರ್ಪೂರನ ಈ ರೀತಿ ಹಚ್ಕೊಳ್ತಾ ಇದ್ದೀನಿ. ಇದರಿಂದ ಬತ್ತಿ ಬೇಗನೆ ಹತ್ಕೊಳ್ಳುತ್ತೆ. ಹಾಗೆಯೇ ಪೂರ್ತಿ ಎಣ್ಣೆಗೆ ಒಂದು ಕರ್ಪೂರನ ನಾನು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ದೇವರ ಮನೆಯೆಲ್ಲ ಪೂರ್ತಿ ಘಮ ಘಮ ಅಂತಿರುತ್ತೆ ನೀವು ಈ ರೀತಿ ಹಚ್ಕೊಂಡ್ರೆ. ನಂತರ ನೋಡಿ, ಎಷ್ಟು ಈಸಿ, ಒಂದೇ ಒಂದು ಕಡ್ಡಿಯಲ್ಲಿ, ಅದು ಕೂಡ ಒಂದು ಸ್ವಲ್ಪ ನೀವು ಅದನ್ನು ತಾಗ್ಸಿದ್ರೆ ಸಾಕು, ಹತ್ಕೊಂಡ್ಬಿಡುತ್ತೆ. ನೋಡಿ, ನೀವು ನೋಡ್ತಿರ್ಬೋದು ಎಷ್ಟು ಫಟಾಫಟ ಅಂತ ಹೇಳಿ ದೀಪ ಈಗ ಹತ್ಕೊಂತು ಅಂತ ಹೇಳಿ. ಕಡ್ಡಿ ಕೂಡ ವೇಸ್ಟ್ ಆಗಲ್ಲ, ಹಾಗೆ ದೀಪ ಕೂಡ ತುಂಬ ಚೆನ್ನಾಗಿ ತುಂಬ ಹೊತ್ತು ಉರಿಯುತ್ತೆ, ಹಾಗೆ ಘಮ ಘಮ ಅಂತ ಇರುತ್ತೆ. ನಾನು ಮಾತ್ರ ಇದೇ ಟಿಪ್ಸನ್ನು ಫಾಲೋ ಮಾಡ್ತಿರೋದು, ನಿಮಗೂ ಅನುಕೂಲ ಆಗಲಿ ಅಂತ ಹೇಳಿ ನಾನು ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ಸದಾ ಲಕ್ಷ್ಮಿ ನೆಲೆಸಬೇಕು ಅಂದರೆ ನೀವು ಈ ರೀತಿ ದೇವ್ರ ಮನೆಯಲ್ಲಿ ಸದಾ ದೀಪನ ಉರಿಸಿ, ಹಾಗೆಯೇ ಕಡಿಮೆ ಎಣ್ಣೆಯಲ್ಲಿ ದೀಪನ ತುಂಬ ಹೊತ್ತು ಉರಿಸೋದು ಹೇಗೆ ಅಂತ ತಿಳ್ಕೊಂಡ್ರಿ ಅಲ್ವಾ. ಕೇವಲ ಎರಡೇ ಸ್ಪೂನ್ ಎಣ್ಣೆಯಿಂದ ತುಂಬ ಹೊತ್ತು ನೀವು ಈ ರೀತಿ ದೀಪನ ಹಚ್ಚಿ ಇಡಬಹುದು. ಓಕೆ,
ಇಲ್ಲಿ ಪಾತ್ರೆಗಳನ್ನು ಹೇಗೆ ಸುಲಭವಾಗಿ ಕ್ಲೀನ್ ಮಾಡ್ಕೋಬಹುದು ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಕೂಡ ಕಲೆ ಇರದೇ ಇರೋ ರೀತಿ, ಹೊಸದ್ರಂತೆ ಯಾವಾಗಲೂ ಹೊಳಿತಿರೋ ರೀತಿ ಹೇಗೆ ನಾವು ಇಟ್ಕೋಬೇಕು, ಮೇಂಟೈನ್ ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ತಾ ಇದ್ದೀನಿ. ಸೊ ಈ ವಿಡಿಯೋನ ಯಾರು ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಬಟ್ಟೆನ ತೊಗೊಂಡ್ಬಿಟ್ಟು ಅದಕ್ಕೆ ಹಚ್ಚಿರುವಂತಹ ಕುಂಕುಮ ಅರಿಶಿಣವನ್ನು ನಾನು ಕ್ಲೀನಾಗಿ ಇಲ್ಲಿ ಒರೆಸ್ಕೊತಿದ್ದೀನಿ. ನೋಡಿ, ಈ ರೀತಿ ಒರೆಸ್ಕೊಂಡು ನಂತರ ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ಹಾಗೆಯೇ ನೀವು ಈ ದೀಪದಲ್ಲಿ ಎಣ್ಣೆ ಏನಾದ್ರು ಇದ್ದರೆ ಅದನ್ನು ಕೂಡ ಪೇಪರಲ್ಲಿ, ಟಿಶ್ಯೂ ಪೇಪರಲ್ಲಿ ಒರೆಸ್ಕೊಂಡು ಬಿಟ್ಟಿರಿ. ನಂತರ ಒಂದು ಸಣ್ಣ ತಟ್ಟೆನ ತೊಗೊಂಡ್ಬಿಟ್ಟು ಅದಕ್ಕೆ ನಾನು ಒಂದು ಸ್ಪೂನಿನಷ್ಟು ಇಲ್ಲಿ ಅಡುಗೆ ಸೋಡವನ್ನು ತೊಗೊಂಡಿದ್ದೀನಿ. ಕೇವಲ ಒಂದು ಸ್ಪೂನಿನಷ್ಟು ಅಡುಗೆ ಸೋಡಾ ತೊಗೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ನಾನು ವೈಟ್ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಯಾವುದಾದ್ರೂ ನೀವು ವೈಟ್ ಪೇಸ್ಟ್ ಹಾಕಿದರೆ ನಡೆಯುತ್ತೆ. ಹಾಗೆಯೇ ಇದೆರಡನ್ನು ಮಿಕ್ಸ್ ಮಾಡಲಿಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೋತೀನಿ. ಹಾಗೆ ಮಿಕ್ಸ್ ಮಾಡ್ಕೊಳಕ್ಕೆ ಹೋದರೆ ಸ್ವಲ್ಪ ಡ್ರೈ ಆಗುತ್ತೆ. ಸೊ ಹಾಗಾಗಿ ನೋಡಿ ಈ ರೀತಿ ಇದನ್ನು ಮಿಕ್ಸ್ ಮಾಡುವಾಗ ಸ್ವಲ್ಪವೇ ಸ್ವಲ್ಪ ಇದನ್ನು ನೀರನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಂತರದಲ್ಲಿ ಈ ಮಿಕ್ಸ್ ಮಾಡ್ಕೊಂಡಿರುವಂತಹ ಲಿಕ್ವಿಡನ್ನು ನಾವು ಪೂರ್ತಿ ನಮ್ಮ ಕಳಸಕ್ಕೆ ನಾನಿಲ್ಲಿ ಹಚ್ತಾ ಇದ್ದೀನಿ. ನೋಡಿ, ನಾನಿವತ್ತು ಕ್ಲೀನ್ ಮಾಡ್ತಿರೋದು ಬೆಳ್ಳಿಯ ಕಳಸವನ್ನು. ನೀವು ಬೆಳ್ಳಿಯ ಯಾವುದೇ ಪಾತ್ರೆಗಾದರೂ ಕೂಡ ಇದೇ ಸೊಲ್ಯೂಷನ್ನ ನೀವು ಟ್ರೈ ಮಾಡ್ಬೋದು. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ಸುಮಾರು ವರ್ಷಗಳಿಂದನೂ ಕೂಡ ಇದನ್ನೇ ಪಾಲಿಸ್ತಾ ಇರೋದು. ನಮ್ಮ ಮನೆಯಲ್ಲಂತೂ ತುಂಬ ವರ್ಷಗಳಿಂದ ಇದೇ ಟ್ರಿಕ್ಸನ್ನು ನಾವು ಫಾಲೋ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ನಿಮಗೂ ಕೂಡ ನಾನು ಹೆಲ್ಪ್ ಆಗುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಫುಲ್ ತಟ್ಟೆಗೆ ನಾನಿಲ್ಲಿ ಹಚ್ಕೋತಿದ್ದೀನಿ. ನೀವು ನೋಡ್ತಿರ್ಬೋದು ಆ ಕಳಸದ ತಟ್ಟೆಯ ಬ್ಯಾಕ್ ಸೈಡ್ ಎಷ್ಟು ಕಪ್ಪಾಗಿದೆ ಅಂತ ಹೇಳಿ ಇವಾಗಲೇ ನೋಡ್ಕೊಳ್ಳಿ. ನೆಕ್ಸ್ಟ್ ಇದು ಎಷ್ಟು ಪಳಪಳ ಅಂತ ಹೊಳೆಯುತ್ತೆ ಅಂತ ಹೇಳಿ ನೋಡಿ. ಇಷ್ಟೇ, ಇದು ಬೆಳ್ಳಿಯ ಆಭರಣದ ಅಂಗಡಿ ಇರುತ್ತಲ್ಲ, ಅವರು ಕೂಡ ಇದನ್ನೇ ಮಾಡೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ಆಯಿತು ಅಂತ ಹೇಳಿ ನಿಮಗೆ ಸ್ವಲ್ಪವೇ ಸ್ವಲ್ಪ ಈಗ ಡಿಫ್ರೆನ್ಸ್ ಗೊತ್ತಾಗ್ತಿರ್ಬೋದು ಹಚ್ಚಿದ ಮೇಲೆ. ಈ ರೀತಿ ಎಲ್ಲವನ್ನೂ ಕೂಡ ಪೂರ್ತಿಯಾಗಿ ತಟ್ಟೆ ಹಾಗೆ ದೀಪ ಹಾಗೆ ಎಲ್ಲದಕ್ಕೂ ಕೂಡ ನೀವು ಈ ರೀತಿ ಹಚ್ಕೊಂಡ್ಬಿಟ್ಟು ನಂತರ ಒಂದು ಎರಡೇ ಎರಡು ನಿಮಿಷ ಬಿಟ್ಬಿಡಿ. ಕೇವಲ ಎರಡು ನಿಮಿಷ ಇದನ್ನು ಬಿಟ್ಟು ನಂತರ ಇದನ್ನು ಹಾಗೆ ನೀರಿನಲ್ಲಿ ಇದನ್ನು ತೊಳೆದ್ಬಿಡಿ. ನಾನಿಲ್ಲಿ ನಿಮ್ಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ಒಂದು ದೊಡ್ಡದಾಗಿರುವಂತಹ ಟಬ್ಬನ್ನು ತೊಗೊಂಡ್ಬಿಟ್ಟು ಅದಕ್ಕೆ ನೀರು ಹಾಕಿ ಅದರಲ್ಲಿ ಇದನ್ನು ಮುಳುಗಿಸ್ಬಿಟ್ಟು ಸುಮ್ಮನೆ ಹಾಗೆ ನೋಡಿ ಈ ರೀತಿ ನಾನು ತೆಗೆದ್ರೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ. ಬ್ಯಾಕ್ ಸೈಡ್ ತುಂಬಾ ಕಪ್ಪಾಗಿತ್ತು, ಈಗ ಹೇಗಿದೆ ಅಂತ ಹೇಳಿ. ಹಾಗೆ ಬೆಳ್ಳಿಯ ಕಳಸ ಫುಲ್ ಹೊಸದ್ರಂತೆ ಕಾಣಿಸ್ತಾ ಇದೆ ಅಲ್ವಾ. ಈಗ ಕ್ಲೀನಾಗಿರುವಂತಹ ನೀರಲ್ಲಿ ನಾನು ಇದನ್ನು ನೀಟಾಗಿ ತೊಳೆದುಕೊಂಡು ಬಂದು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ತೇಟ್ ನೀವು ಅಂಗಡಿಯಿಂದ ತಂದವಾಗ ಹೇಗಿತ್ತಲ್ಲ ಹಾಗೆ ಕಾಣಿಸ್ತಿದೆ ಅಲ್ವಾ. ನೋಡಿ, ಈ ನೀರೆಲ್ಲ ಆರು ಹೋಗೋಕ್ಕೂ ಮುಂಚೆನೇ ನೀವು ಒಂದು ಕಾಟನ್ ಬಟ್ಟೆಯಿಂದ ಫುಲ್ ನೀಟಾಗಿ ಹೀಗೆ ಒರೆಸ್ಬೇಕು. ಯಾವುದೇ ಕಾರಣಕ್ಕೂ ತೊಳೆದಿಟ್ಟ ಮೇಲೆ ಅದನ್ನು ತಂತಾನಾಗೆ ಹೋಗಲಿ, ನೀರೆಲ್ಲ ಆರೋಗ್ಲಿ ಅಂತ ಇಡಲೇಬೇಡಿ.
ಆ ನೀರಿನ ಕಲೆಗಳೆಲ್ಲ ಡ್ರೈ ಆದಮೇಲೆ ಹಾಗೆ ಉಳ್ಕೊಂಡು ಬಿಡುತ್ತೆ, ಸ್ವಲ್ಪ ಕೂಡ ಅದು ನೀಟಾಗಿ ಕಾಣೋದಿಲ್ಲ. ಸೊ ಹಾಗಾಗಿ ತೊಳೆದ ತಕ್ಷಣವೇ ನೀವು ಒಂದು ಕಾಟನ್ ಬಟ್ಟೆಯಿಂದ ಈ ರೀತಿ ನೀಟಾಗಿ ಅದನ್ನು ಒರೆಸಿಟ್ಬಿಡಿ. ಹಾಗೆಯೇ ಇದನ್ನು ಒರೆಸೋದಷ್ಟೇ ಅಲ್ಲ, ತುಂಬ ವರ್ಷಗಳವರೆಗೂ ಕೂಡ ಇದು ಮೇಂಟೈನ್ ಬೇರೆ ಮಾಡಬೇಕು. ದುಬಾರಿ ವಸ್ತುಗಳನ್ನು ನಾವು ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ರೂ ಕೂಡ ಸಾಲದು. ಸೊ ಹಾಗಾಗಿ ನೋಡಿ, ನಾನು ಬೆಳ್ಳಿಯ ಪಾತ್ರೆಗಳನ್ನು ಯಾವಾಗಲೂ ಕೂಡ ಈ ರೀತಿ ಕ್ಲೀನ್ ಮಾಡಿ ಎಲ್ಲ ಆದ ನಂತರ ಈ ರೀತಿ ಒಂದು ಕಾಟನ್ ಬಟ್ಟೆಯಲ್ಲಿ ಹೀಗೆ ಈ ಥರ ನೀಟಾಗಿ ಒರೆಸಿ ನಂತರ ಒಂದು ನ್ಯೂಸ್ ಪೇಪರ್ನ ತೊಗೊಂಡ್ಬಿಟ್ಟು ಅದನ್ನು ಸುತ್ತಿ ನಾನು ತೆಗೆದಿಡ್ತೀನಿ. ತುಂಬಾ ವರ್ಷಗಳವರೆಗೂ ಕೂಡ ಇದು ಬಾಳಿಕೆಯಲ್ಲಿ ಬರುತ್ತೆ. ಮೊದಲನೇದಾಗಿ ನೋಡಿಲಿ, ನಾನು ನ್ಯೂಸ್ ಪೇಪರ್ನ ಹೀಗೆ ಕೆಳಗೆ ಇಟ್ಬಿಟ್ಟು ಆ ತಟ್ಟೆನ ಒಳಗಡೆ ಇಟ್ಟು ಈ ರೀತಿ ಸುತ್ತುತ್ತಾ ಇದ್ದೀನಿ. ನೀವು ಬೆಳ್ಳಿಯ ಚಂಬಾಗಲಿ ಅಥವಾ ಬೆಳ್ಳಿಯ ಬೌಲು, ಲೋಟ ಇದೇ ರೀತಿ ಯಾವುದೇ ರೀತಿ ಆದರೂ ಕೂಡ ಈ ರೀತಿ ನೀವು ಮಾಡೋದ್ರಿಂದ ತುಂಬ ವರ್ಷಗಳವರೆಗೂ ಕೂಡ ಬೆಳ್ಳಿ ಹಾಳಾಗೋದಿಲ್ಲ, ಹಾಗೆ ಕಪ್ಪಾಗೋದಿಲ್ಲ, ಹಾಗೆಯೇ ಯಾವುದೇ ರೀತಿಯ ಕಲೆಗಳು ಕೂಡ ಆಗೋದಿಲ್ಲ. ನಾನಂತೂ ತುಂಬ ವರ್ಷಗಳಿಂದ ಇದನ್ನು ಮೇಂಟೈನ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ನನ್ನ ಬೆಳ್ಳಿಯ ಕಳಸ ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಪ್ರೋತ್ಸಾಹಿಸಿ. ಹಾಗೆಯೇ ನೀವು ಯಾವ ರೀತಿ ಮೇಂಟೈನ್ ಮಾಡ್ತೀರಾ, ನಿಮಗೆ ಗೊತ್ತಿರುವಂತಹ ಟಿಪ್ಸು ಮತ್ತು ಟ್ರಿಕ್ಸ್ಗಳನ್ನು ನಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ, ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.